ಪ್ರಿಯ ವೀಕ್ಷಕರೇ, ನಮಸ್ಕಾರ. ನಾನು ಶೇಜ್, ನೀವು ನೋಡ್ತಾ ಇದ್ದೀರಾ JBM TV. ವಿದ್ಯಾರ್ಥಿಗಳಿಗೆ ಬೀಳ್ಕೊಡುವ ಸಮಾರಂಭ ಜೊತೆಗೆ ಪ್ರತಿಭಾವಂತರಿಗೆ ಪುರಸ್ಕಾರಗಳು, ಅದರ ಜೊತೆ ಜೊತೆಗೆ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ಸನ್ಮಾನ, ಇವೆಲ್ಲವೂ ಕಾರ್ಯಕ್ರಮ ತಾವು ವೀಕ್ಷಿಸಲಿದ್ದೀರಿ. ಈಗ ಬಸವೇಶ್ವರ ವೀರಶೈವ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರಾಮದುರ್ಗ, ಅಂದರೆ ಸ್ಟೇಟ್ ಹೈಸ್ಕೂಲ್ ರಾಮದುರ್ಗದಲ್ಲಿ ನಡೆದಂಥ ಈ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ಪ್ರತಿಭಾವಂತರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. 8, 9 ಮತ್ತು 10ನೇ ತರಗತಿಯಲ್ಲಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಂದಂಥ ವಿದ್ಯಾರ್ಥಿಗಳಿಗೆ ಬಹುಮಾನವನ್ನು ಕೊಡಮಾಡಲಾಯಿತು. ಈ ಬಹುಮಾನವು ರಾಜೇಂದ್ರ ಪಟ್ವರ್ಧನ್, ಡಾಕ್ಟರ್ ರಾಜೇಂದ್ರ ಪಟ್ವರ್ಧನ್ ಇವರು ತಮ್ಮ ತಂದೆಯ ಸ್ಥಾಯಿ ನಿಧಿ ಹೆಸರಿನಲ್ಲಿಟ್ಟಂಥ ಸ್ಥಾಯಿ ನಿಧಿಯ 1 ಲಕ್ಷ ರೂಪಾಯಿಯ ಬಡ್ಡಿಯಿಂದ ಬಂದಂಥ ಹಣದಲ್ಲಿ 3 ವಿದ್ಯಾರ್ಥಿಗಳಿಗೆ ಈ ಬಹುಮಾನವನ್ನು ವಿತರಣೆ ಮಾಡಲಾಗುವುದು. ಅದೇ ಜೊತೆಯಲ್ಲಿ RV Pavate ನಿವೃತ್ತ ಪ್ರಾಚಾರ್ಯರು, ಈಗ ಅವರು ಇಲ್ಲ, ಅವರ ಹೆಸರಿನಲ್ಲಿ ಇಟ್ಟಂತಹ 1,50,000 ರೂಪಾಯಿಯ ಸ್ಥಾಯಿ ನಿಧಿ, ಅವರ ಆ ಸ್ಥಾಯಿ ನಿಧಿಯಿಂದ ಬಂದಂಥ ಬಡ್ಡಿ ಹಣದಲ್ಲಿ 8, 9 ಹಾಗೂ 10ನೇ ತರಗತಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ಬಹುಮಾನಗಳನ್ನು ನೀಡಲಾಯಿತು. ಜೊತೆ ಜೊತೆಗೆ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ NCC cadet ಆಗಿರ್ಬೋದು, ಸ್ಕೌಟ್ ಗೈಡ್ಸ್ ಆಗಿರ್ಬೋದು ಅಥವಾ ಶಿಸ್ತಿನ ವಿದ್ಯಾರ್ಥಿ ಅಂತಾಗಿರ್ಬೋದು, ಅವರಿಗೂ ಕೂಡ ಬಹುಮಾನ ನೀಡಲಾಯಿತು. ಇದು ಪ್ರತಿ ವರ್ಷ ನಡೆಯುವಂಥ ಕಾರ್ಯಕ್ರಮ. ಇದರ ಜೊತೆ ಜೊತೆಗೆ ವಿಶೇಷವಾಗಿ ನಮ್ಮ ದೇಶದ ಸಂಸ್ಕೃತಿ ಹಾಗೂ ನಮ್ಮ ಪರಂಪರೆಯ ಒಂದು ಪ್ರತೀಕ ಎಂದು ಭಾವಿಸಿ ಮಹಿಳಾ ದಿನಾಚರಣೆ ಅಂಗವಾಗಿ ಮಹಿಳೆಯರಿಗೆ ಒಂದು ಸನ್ಮಾನದ ಕಾರ್ಯಕ್ರಮವನ್ನು ಕೂಡ ಮಾಡಲಾಯಿತು. ಮಹಿಳೆಯರಿಗೆ ಸನ್ಮಾನ ಸಮಾರಂಭವೂ ಕೂಡ ಏರ್ಪಡಿಸಲಾಯಿತು. ಈ ಸಮಾರಂಭದಲ್ಲಿ ಸನ್ಮಾನವನ್ನು ಪಡೆದಂತಹ ಚಿರು ಸುಮಾ ದೊಡ್ಡಮನಿ, ಚಿತ್ರನಟಿ ಹಾಗೂ ಸೀರಿಯಲ್ದಲ್ಲಿ ಪಾತ್ರವಹಿಸಿದಂತಹ ಇವರು ವಿಜಯ ನ್ಯೂಸ್ ಆ್ಯಂಕರ್ ಕೂಡ ಇವರಾಗಿದ್ದಾರೆ. ಇವರಿಗೆ ಈ ಸಮಾರಂಭದಲ್ಲಿ ಸನ್ಮಾನ ಮಾಡಲಾಯಿತು. ಅಂತಂದರೆ ಈ ಶಾಲೆಯ ಒಂದು ಪ್ರತಿಷ್ಠೆ ಏನು ಅಂತಂದರೆ ಎಲ್ಲ ರೀತಿಯ ನಮ್ಮ ಸಂಸ್ಕೃತಿಗಳನ್ನು ಇಲ್ಲಿ ನಾವು ಕಾಣಬಹುದು. ಜೊತೆಗೆ ವಿದ್ಯಾರ್ಥಿಗಳಿಗೆ ವಿಶೇಷವಾದಂತಹ ಒಂದು ಗಮನ, ಯಾವ ರೀತಿಯಾಗಿ ವಿದ್ಯಾರ್ಥಿಗಳು ಬೆಳೆಯಬೇಕು, ಅವರ ಅಭ್ಯಾಸದ ಕಡೆ ಗಮನ, ನುರಿತ ಶಿಕ್ಷಕರ ಜೊತೆ ಜೊತೆಗೆ ಪ್ರಾಚಾರ್ಯರಾದಂತಹ SS Budheshwar ಅವರ ಮಾತುಗಳನ್ನು ಕೂಡ ತಾವು ಇಲ್ಲಿ ಆಲಿಸಬಹುದು. ವಿದ್ಯಾರ್ಥಿಗಳ ಜೀವನದಲ್ಲಿ ಯಾವ ರೀತಿ ಬಾಳಬೇಕು, ವಿದ್ಯಾರ್ಥಿಗಳು ಕೊನೆ ಗಳಿಗೆಯಲ್ಲಿ ಯಾವ ರೀತಿ ನರ್ತಿಸುತ್ತಾರೆ, ಅವರು ಯಾವ ರೀತಿಯಾಗಿ ವರ್ತಿಸಬೇಕು ಅನ್ನುವಂಥದ್ದೇನಿದೆ ಪ್ರಮುಖವಾದಂಥದ್ದು. ಇದಕ್ಕಿಂತ ಪೂರ್ವದಲ್ಲಿ ಉಪಪ್ರಾಚಾರ್ಯರಾದಂತಹ SB Dasar ಇವರು ಕೂಡ ವಿದ್ಯಾರ್ಥಿಗಳಿಗೆ ತಮ್ಮ ಒಂದು ಡೈಲಾಗ್ ಮೂಲಕ ಯಾವ ರೀತಿ ಬಾಳಬೇಕು, ಬದುಕಬೇಕು ಅನ್ನುವಂಥ ಒಂದು ವಿಶೇಷವಾದಂತಹ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ. ಅದನ್ನು ಕೇಳಲೇಬೇಕಾದಂತಹ ಒಂದು ವಿಶೇಷ. ಜೊತೆಗೆ ಚೀಫ್ ಗೆಸ್ಟ್ ಇವರು ಕೂಡ ಅವರು ತಮ್ಮ ಅನಿಸಿಕೆ ಅಭಿಪ್ರಾಯಗಳಿಂದ ವಿದ್ಯಾರ್ಥಿಗಳಿಗೆ ಯಾವ ರೀತಿಯಾಗಿ ಬದುಕಬೇಕು ಅನ್ನೋದಕ್ಕೆ ಕರೆ ಕೊಟ್ಟಿದ್ದಾರೆ. ಅದರಲ್ಲಿಯೇ ವಿಶೇಷವಾಗಿ ಏನು ಅಂತಂದರೆ, ಮಹಿಳಾ ದಿನಾಚರಣೆ ಅಂಗವಾಗಿ ಚಿರುಸುಮ ದೊಡ್ಡಮನಿ ಇವರು ತಮ್ಮ ಪ್ರತಿಭೆ ಹಾಗೂ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸುವ ಮೂಲಕ ಈ ಕಾರ್ಯಕ್ರಮ ಕೊನೆಗೊಳ್ಳುತ್ತದೆ. ಹಾಗೂ ವಿದ್ಯಾರ್ಥಿಗಳ ಅನಿಸಿಕೆ ಅಭಿಪ್ರಾಯಗಳು ಕೂಡ ಇಲ್ಲಿ ತಾವು ಕಾಣಬಹುದು. ಪ್ರಿಯ ವೀಕ್ಷಕರೇ, ಇವೆಲ್ಲವನ್ನು ಗಮನಿಸಿ.
ರಾಮದುರ್ಗ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಪ್ರತಿಭಾ ಪುರಸ್ಕಾರ ಹಾಗೂ ಎಸ್ಎಸ್ಎಲ್ಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭಕ್ಕೆ ಘನ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಎಸ್ ಎಸ್ ಭೂದೇಶ್ವರ್ ಸರ್, ಪ್ರಭಾರಿ ಪ್ರಾಚಾರ್ಯರು, ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರಾಮದುರ್ಗ ಇವರಿಗೆ ಶ್ರೀ ವಿ.ಎಸ್. ಅಮಲ್ಜರಿ ಗುರುಗಳು ಪುಷ್ಪವನ್ನು ನೀಡುವುದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕು. ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಉಪಸ್ಥಿತರಿರುವ ಶ್ರೀ ಎಸ್.ಬಿ. ದಾಸರ್ ಸರ್, ಉಪ ಪ್ರಾಚಾರ್ಯರು, ಸ್ಟೇಟ್ ಹೈಸ್ಕೂಲ್ ರಾಮದುರ್ಗ್ ಇವರಿಗೆ ಶ್ರೀ ಎಂ.ಜಿ. ಗಣಾಚಾರ್ಯ ಗುರುಗಳು ಪುಷ್ಪವನ್ನು ನೀಡುವುದರ ಜೊತೆಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಬೇಕು. ಮತ್ತೋರ್ವ ಉಪಸ್ಥಿತರಿರುವ ಶ್ರೀ ಶಿವಾನಂದ್ ಸಾಹೇಬ್ಕೋಡ್, ಬ್ಲಾಕ್ ರಿಸೋರ್ಸ್ ಪರ್ಸನ್ ಇವರಿಗೆ ಶ್ರೀ ಟಿ.ಎಸ್. ರಂಗನಾಥ್ ಸರ್ ಗುರುಗಳು ಪುಷ್ಪ ನೀಡುವ ಶ್ರೀಮತಿ ಯು.ಎಚ್. ಮಾಚಕ್ನೂರ್, ಉಪನ್ಯಾಸಕಿಯರು, ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ರಾಮದುರ್ಗ್ ಇವರಿಗೆ ಗುಳೆ ಮೇಡಮ್ ಅವರು ಪುಷ್ಪವನ್ನು ನೀಡುವುದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಬೇಕು. ಇನ್ನೋರ್ವ ಉಪಸ್ಥಿತರಿರುವ ಕುಮಾರಿ ಚಿರಸುಮ ದೊಡಮನಿ, ದೂರದರ್ಶನ ನಿರೂಪಕಿಯರು ಇವರಿಗೆ ಶ್ರೀಮತಿ ವಿಜಿ ಜೋಳದ್ ಗುರುಮಾತೆಯರು ಪುಷ್ಪವನ್ನು ನೀಡುವುದರ ಜೊತೆಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರಬೇಕು. ವಿದ್ಯಾರ್ಥಿನಿಯರಿಗೂ ವಿದ್ಯಾರ್ಥಿಗಳಿಗೂ ಹಾಗೂ ನನ್ನ ಶಿಕ್ಷಕ ವೃಂದಕ್ಕೂ ಸ್ವಾಗತವನ್ನ ಕೋರುತ್ತಾ ಈ ನನ್ನ ಚಿಕ್ಕ ಸ್ವಾಗತ ಭಾಷಣಕ್ಕೆ ವಿರಾಮ ನೀಡುತ್ತೇನೆ.
ಪ್ರೌಢಶಾಲೆ ಬನ್ನೂರ್ ತಾಂಡ ಕೂಡ ಬಿಆರ್ಪಿ ಸೈನ್ಸ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ನಟಿ ಹಾಗೂ ನಿರೂಪಕಿ. ಇವರ ಪೂರ್ಣ ಹೆಸರು ಚಿರಸುಮ ಮಂಜುನಾಥ್ ದೊಡ್ಮನಿ. ಜನ್ಮ ದಿನಾಂಕ 18/9/1997, ರಾಮದುರ್ಗ. ವಿದ್ಯಾರ್ಹತೆ ಆರ್ಕಿಟೆಕ್ಚರ್ ಇನ್ ಡಿಪ್ಲೊಮಾ. 2021ರ ಮಾರ್ಚ್ನಲ್ಲಿ ಸ್ಟಾರ್ ಪ್ಲಸ್ ಹಿಂದಿಯ ನಂಬರ್ 1 TRP channel ಆದ ಇಮ್ಲಿ ಧಾರಾವಾಹಿಯಲ್ಲಿ ನಾಯಕಿಯ ಸ್ನೇಹಿತೆಯಾಗಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಜುಲೈ 2021ರಲ್ಲಿ ಕಿರು ವಿಡಿಯೋಗಳ ಮೂಲಕ ಜನರನ್ನು ಜಾಗೃತಗೊಳಿಸಲು ನಮ್ಮ ರಾಮದುರ್ಗದ ಯೂಟ್ಯೂಬ್ ಚಾನೆಲ್ ಆಗಿರುವ ಕನ್ನಡ ಕಲಾವಿದ ತಂಡವನ್ನು ಸೇರಿಕೊಂಡು ಮತ್ತು ಫೇಸ್ಬುಕ್ನಲ್ಲಿ 10 ಮಿಲಿಯನ್ ವೀಕ್ಷಣೆಗಳನ್ನು ಸಾಧಿಸುವ ಮೂಲಕ ಕರ್ನಾಟಕದಾದ್ಯಂತ ಜನರಿಂದ ಭಾರಿ ಪ್ರತಿಕ್ರಿಯೆಯನ್ನು ಪಡೆದರು. ಜುಲೈ 2021ರಲ್ಲಿ ಕನ್ನಡ ಮತ್ತು ತಮಿಳು ಭಾಷೆಯಲ್ಲಿ ಬಿಡುಗಡೆಯಾಗುತ್ತಿರುವ ಕಮರ್ಷಿಯಲ್ ಚಲನಚಿತ್ರ ಫೀನಿಕ್ಸ್ನಲ್ಲಿ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಸೆಪ್ಟೆಂಬರ್ 2021ರಲ್ಲಿ ಕನ್ನಡ ಚಲನಚಿತ್ರ ಟಕೀಲಾನಲ್ಲಿ ಪಾತ್ರವನ್ನು ನಿರ್ವಹಿಸಿದ್ದಾರೆ. 2021ರ ಸೆಪ್ಟೆಂಬರ್ನಲ್ಲಿ ಕನ್ನಡ ಇಂಡಸ್ಟ್ರಿಯ ನಂಬರ್ 1 TRP ಧಾರಾವಾಹಿ ಮಂಗಳ ಗೌರಿ ಮದುವೆ ಧಾರಾವಾಹಿಯಲ್ಲಿ ವಿಲನ್ ಪಾತ್ರವನ್ನು ನಿರ್ವಹಿಸಿದ್ದಾರೆ. 2021 ಅಕ್ಟೋಬರ್ನಲ್ಲಿ ಮಂಗಳಗೌರಿ ತಂಡದ ಉಲ್ಲೇಖದಿಂದ ಅನುಬಂಧ ಪ್ರಶಸ್ತಿಗೆ ಹಾಜರಾಗಿದ್ದರು. ಅಕ್ಟೋಬರ್ 21ರಲ್ಲಿ 2021ರಲ್ಲಿ ನಂತರ ಗೀತಾ ಧಾರಾವಾಹಿಯಲ್ಲಿ ಸತತವಾಗಿ 7 ತಿಂಗಳು ಸವಿತಾ ಪಾತ್ರದಲ್ಲಿ ಕಾಣಿಸಿಕೊಂಡು ಅನುಬಂಧ ಅವಾರ್ಡ್ನಲ್ಲೂ ಪಾಲ್ಗೊಂಡಿದ್ದರು. ಇದೇ ರೀತಿ 9 ಧಾರಾವಾಹಿ ಹಾಗೂ 5 ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇವರ ವೃತ್ತಿರಂಗ ಹೀಗೆ ಯಶಸ್ವಿಯಾಗಿರಲಿ ಎಂದು ಹಾರೈಸುತ್ತಾ ನನ್ನ 2 ಮಾತುಗಳನ್ನು ಮುಗಿಸುತ್ತೇನೆ.
ಸಂಘ ಬಾಗಲಕೋಟ್ ಸ್ಟೇಟ್ ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯ ಮಾಧ್ಯಮಿಕ ವಿಭಾಗ ರಾಮದುರ್ಗ್ 2024-25ನೇ ಸಾಲಿನ ಡಾಕ್ಟರ್ BR Pavate, Shri Ravindra Kulkarni, Ramdurg ನಮ್ಮ ಶಾಲೆಯ ಸ್ಥಾಯಿ ನಿಧಿ ದಾನಿಗಳಾಗಿದ್ದು, ಈ ನಿಧಿಯಿಂದ ಬಂದ ಬಡ್ಡಿ ಹಣದಿಂದ 8, 9 ಮತ್ತು 10ನೇ ವರ್ಗದ ವಿದ್ಯಾರ್ಥಿಗಳಿಗೆ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಂದ ವಿದ್ಯಾರ್ಥಿಗಳಿಗೆ ಹಾಗೂ ವಿಷಯವಾರು ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಉತ್ತಮ NCC sergeant ಮತ್ತು ಕೆಡೆಟ್, ಉತ್ತಮ ಕ್ರೀಡಾಪಟು, ಉತ್ತಮ ಚಿತ್ರಗಾರ, ಆದರ್ಶ ವಿದ್ಯಾರ್ಥಿಗಳಿಗೆ ಹಣದ ರೂಪದಲ್ಲಿ ಬಹುಮಾನ ನೀಡುವುದು. 8ನೇ ತರಗತಿಯ 2023-24ನೇ ಸಾಲಿನಲ್ಲಿ ಪ್ರಥಮ ಸ್ಥಾನ 93 ಅಂಕ, 93% ಶೇಕಡ ಗಳಿಸಿದ ವಿದ್ಯಾರ್ಥಿ ಆನಂದ್ ಗೌಡ್ ಬಿ ಪಾಟೀಲ್. ಅಫ್ಸರ್ ಎಂ ಮೊಹಮ್ಮದ್ ಅಲಿ 87%, ನಗದು ಬಹುಮಾನ 300 ರೂಪಾಯಿ ಮತ್ತು 750 ರೂಪಾಯಿ, 1050. ತೃತೀಯ ಬಹುಮಾನ ಈತನಿಗೆ ಸರ್ ಸುಮಾ ದೊಡಮನಿ ಮೇಡಮ್ ಅವರು ಬಹುಮಾನವನ್ನು ವಿತರಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ತರಗತಿ ಮೇಡಮ್ 2023-24ನೇ ಸಾಲಿನ ಒಂಬತ್ತನೇ ತರಗತಿಯಲ್ಲಿ ಪ್ರಥಮ ಸ್ಥಾನ ಗಣೇಶ್ ಸಿಂಗ್ ರಾಜ್ ಎಲ್ ತೊರಗಲ್ 85% ಒಂಬತ್ತನೇ ತರಗತಿಯಲ್ಲಿ. ತೃತೀಯ ಬಹುಮಾನ ನಿತಿನ್ ಎಲ್ ಉಜ್ಜಿನ್ಕೊಪ್ಪ.
ಸಿನಿಮಾ ತೆಗೆಯೋದು ಡೈರೆಕ್ಟರ್, ತೋಟದಲ್ಲಿ ಬೆಳಿತಾರೆ ಫ್ಲವರ್. ನಮ್ ಬ್ರೇನ್ ನಮಗೆ ಸೂಪರ್ ಸ್ಟಾರ್. ನಮ್ ಶಾಲೆಗೆ ಇವರೇ ಹೆಡ್ ಮಾಸ್ಟರ್, ಅವರೇ ನಮ್ಮ ಸೂಪರ್ ಸ್ಟಾರ್, ಇವರೇ ನಮ್ಮ ದಾಸರ್ ಸರ್.
ನಮ್ಮ ಶಿವಪ್ಪಜ್ಜನ್ ಮಿಸ್ ಮಾಡ್ಕೊತೀವಿ. ಯಾಕಂದ್ರ ಅವ ಒಂದ್ ಸೈಡ್ ನಮ್ ಕ್ಲಾಸ್ ಸೈಡ್ ಹಾದ್ ಹೊಂಟ್ರ ನಾವು ಗಂಟಿ ಹೊಡಿಯಂತೀವಿ, ಆದ್ ಮಿಸ್ ಬಾಳ್ ಮಾಡ್ಕೋತೀವಿ. ಶಿವಪ್ಪಜ್ಜ ನಮ್ ಗುಡು ಕಾಮನ್ ಆಗಿ ಕ್ಲೋಸ್ ಇರ್ತಾನು. ಚಿಕ್ಕಿ ಒಂದ್ ಕೊಡಂದ್ರ ಎರಡ್ ಕೊಡವ, ಅಷ್ಟ್ ಕ್ಲೋಸ್ ಅದಾವ. ಅದೇ ರೀತಿ ನಾ ಮಿಸ್ ಮಾಡ್ಕೋದ್ ಏನಂದ್ರೆ ಇನ್ನೊಂದ ನನ್ನ ಡಿಶ್ ಅದ, ನಾ ಫೇವ್ರೆಟ್ ಡಿಶ್ ನಮ್ ಪಲಾವ್ ಭಾಳ ಮಿಸ್ ಮಾಡ್ಕೋತೀವಿ.
ನನ್ನ ಹೆಸರು ಗುರುಸಿದ್ದಯ್ಯ ಬಸವಯ್ಯ ಚಿಕ್ಕಮಠ್. ನಾನು 10ನೇ ತರಗತಿ ಬಿ ವರ್ಗದಲ್ಲಿ ಓದುತ್ತಿದ್ದೇನೆ. ನಮಗೆ ಒಂದು ದುಃಖದ ಸಂಗತಿ ಮತ್ತು ಒಂದು ಸಂತೋಷದ ಸಂಗತಿ. ದುಃಖದ ಸಂಗತಿ ಏನೆಂದರೆ, ನಾವು ಇಷ್ಟು ವರ್ಷ ಶಾಲೆಯ ಕಲಿತು 3 ವರ್ಷ ನಮ್ಮ ಗುರುಗಳ ಜೊತೆಗಿದ್ದು ಇದನ್ನು ಬಿಟ್ಟು ಹೋಗಬೇಕೆನ್ನುವ ದುಃಖ ಸಂಗತಿ. ಇನ್ನೊಂದು ಸಂಗತಿ, ಸಂತೋಷದ ಸಂಗತಿ ಎಂದರೆ, ನಾವು ಮುಂದಿನ ಮೆಟ್ಟಲು ಹತ್ತಬೇಕೆಂದರೆ ಅದು ನಮ್ಮ ಗುರುಗಳಿಂದ ಕಾರಣ. ನಾವು ಮುಂದೆ ಹೋಗಬೇಕೆಂದರೆ ಅದು ನಮ್ಮ ಗುರುಗಳಿಂದ ಅನ್ನುವ ನಮ್ಮ ಖುಷಿ ಮತ್ತು ಹಂಬಲ. ಇನ್ನು ನಮ್ಮ ಶಾಲೆಯ ಎಲ್ಲ ಗುರುಗಳು ನಮಗೆ ತುಂಬ ಇಷ್ಟವಿದ್ದರಿಂದ ನಾವು ಅವರ ಎಲ್ಲ ಇದ್ದೇವೆ. ನಾವು ಎಲ್ಲರಿಗೂ ಶುಭ ಕೋರುತ್ತಾ ನನ್ನ ಎರಡು.
ಹೌದು, ಶಿಕ್ಷಣ ಸಂಯೋಜಕರು, ಕ್ಷೇತ್ರ ಸಂಪನ್ಮೂಲ ಅಧಿಕಾರಿಗಳ ಕಾರ್ಯಾಲಯ ರಾಮದುರ್ಗ ಇವರಿಗೆ ನಮ್ಮ ಮಹಾವಿದ್ಯಾಲಯದ ಪ್ರಾಚಾರ್ಯರು ಮತ್ತು ಉಪಪ್ರಾಚಾರ್ಯರು ಗೌರವ ಸನ್ಮಾನವನ್ನ ಮಾಡಬೇಕೆಂದು ಅವ್ರ ಹತ್ರ ವಿನಂತಿಸ್ತಾ ಇದ್ದೇನೆ. ಇವತ್ತ ಅಂತಾರಾಷ್ಟ್ರೀಯ ಮಹಿಳೆಯರ ದಿನ ಇರುವುದರಿಂದ ವಿಶೇಷವಾಗಿ ಮೇಡಮ್ ರವರನ್ನ ಆಹ್ವಾನಿಸಲಾಗಿದೆ. ನಮ್ಮ ಆ ಪಾಠವನ್ನ ಆಲಿಸತಕ್ಕಂತಹ ನಮ್ಮೆಲ್ಲ ವಿದ್ಯಾರ್ಥಿ ಬಳಗಕ್ಕೆ, ವಿದ್ಯಾರ್ಥಿನಿಯರಿಗೆ, ಗುರುಮಾತೆಯವರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೇವೆ.
ಇದ್ದು ಉಳಿದ ಎಲ್ಲಾ ಶಾಲೆಗಳೇನಪ್ಪಾ ಅಂದ್ರೆ ಈ ಅನುದಾನಿತ ಶಾಲೆಗಳನ್ನ ಇದ್ವು. ನಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಏನಪ್ಪಾ ಅಂದ್ರೆ ಅನುದಾನಿತ ಶಾಲೆಯಲ್ಲಿನ ಶಿಕ್ಷಣ ಪಡೆದಂತವ್ರು ನಡೀತಾ ಇರೋದನ್ನು ನೋಡಿದ್ರೆ ನನಗೆ ಬಹಳಷ್ಟು ಹೆಮ್ಮೆ ಅನಿಸ್ತದ ಅಂತಕ್ಕಂಥದ್ದು. ಅದೇ ರೀತಿ ಅದಕ್ಕೆ ನಾನು ನನ್ನ ಮಕ್ಕಳನ್ನು ಕೂಡ ನಾನು ಇದೇ ಶಾಲೆಯಲ್ಲಿನೇ ಕೂಡ ಓದಿಸಿದೆ. 5ನೇ ಮಠ ಈಗ ಬೇರೆ ಕಡೆ ಇದ್ದಾರೆ. ನನಗೆ ಅಲ್ಲಿ ಬೇರೆ ಬೇರೆ ಶಾಲೆಗಳು ಅಲ್ಲಿ ಇಲ್ಲಿ ಅಂತಂದ್ರು ನನಗೆ ಯಾವುದು ಬೇಡ. ಕೂಡ ಈ ಶಾಲೆಯ ಬಗ್ಗೆ ಸಾಕಷ್ಟು ಅಭಿಮಾನವನ್ನು ಹೊಂದಿದ್ದೀರಿ. ಈ ಅಭಿಮಾನವನ್ನ ಕೊನೆಯವರೆಗೂ ಉಳಿಸ್ಕೋಬೇಕು. ಮುಂದೆ ನಿಮ್ಮ ಮುಂದಿನ ಜೀವನದಲ್ಲೂ ಕೂಡ ಏನಪ್ಪಾ ಅಂದ್ರೆ ಈ ಶಾಲೆಯನ್ನ ಮರೆಯದಂತೆ ಏನಪ್ಪಾ ಅಂದ್ರೆ ತಾವು ಈ ಶಾಲೆಗೆ ಏನನ್ನಾದ್ರು ಕೊಡುಗೆಯನ್ನ ನೀಡಿದೆ ಅಂತಕ್ಕಂಥದ್ದು ಮತ್ತು ಉತ್ತಮವಾದ ಅಂಕಗಳನ್ನು ತೆಗೆದುಕೊಂಡ ಎಲ್ಲರೂ ಪಾಸ್ ಆಗಲಿ, ನಿಮಗೆ ಒಳ್ಳೆಯ ಭವಿಷ್ಯವಿದೆ. ಮತ್ತು ಸಾಕಷ್ಟು ಏನಪ್ಪಾ ಅಂದ್ರೆ ನನ್ನ ನೆಚ್ಚಿನ ಗಣಿತ ಶಿಕ್ಷಕರೇ, ಎಸ್ ಎಸ್ ಎಲ್ ಸಿ ಮುಗಿಸಿದಾಗ ಈ ಶಾಲೆಗೆ ಎರಡನೇ ಸ್ಥಾನವನ್ನ ಪಡೆದುಕೊಂಡು ಪಾಸಾದೆ. ಅವಾಗ ಈಗ ಶಬ್ಬೀರ್ ಭಯ್ಯ ಅವಾಗ ನಾವು ಕಲಿಯುವಾಗ ಹೆಂಗಿದಾರೋ ಈಗೂ ಹಂಗದಾರ ಅವ್ರು. ನಾವು ಕಲಿಯುವಾಗೂ ಇದೇ ರೀತಿ ಇದ್ರು, ಇವಾಗೂ ಕೂಡ ಹಂಗದಾರೆ. ಅಷ್ಟೇ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ರು, ಈಗೂ ಕೂಡ ಅಷ್ಟೇ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಿದ್ದಾರೆ. ನಾನು ಇಲ್ಲೇ ಮತ್ತೊಳ್ಳಿ ಎಸ್ ಎಸ್ ಎಲ್ ಸಿ ಮುಗಿಸಿ PUCಗೆ ಬೆಂಬಳಿ ಕಾಲೇಜಿನಲ್ಲಿ ಇದ್ದಾಗ ಇಲ್ಲೇ ಪಲಾರೇಶ್ವರ ಹಾಸ್ಟೆಲ್ ಒಳಗಿದ್ದೆ. ಅವತ್ತು ನನಗೆ ನಾ ಶಾಲೆಗೆ ದ್ವಿತೀಯ ಶ್ರೇಣಿಯಲ್ಲಿ ಬಂದದ್ದು ಕೂಡ ಗೊತ್ತಿದ್ದಿರ್ಕಿಲ್ಲ. ನಾನು ಗಣಿತ ಮತ್ತು ವಿಜ್ಞಾನದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಕೂಡ ನಾನು ಪಡೆದಿದ್ದೆ, ಅದು ನನಗೆ ಗೊತ್ತಿದ್ದಿರ್ಕಿಲ್ಲ. ನನಗೆ ಶಬ್ಬೀರ್ ಭಯ್ಯ ಬಂದು ಹಾಸ್ಟೆಲ್ಗೆ ಬಂದು ನನಗೆ ಹೇಳಿ, ಇಲ್ಲ ನೀವು ಹಿಂಗೆ ಬೀಳ್ಕೊಡು ಸಮಾರಂಭ ಐತಿ, ಅವತ್ತು ಬರಬೇಕು, ಬಂದು ನೀನು ಪ್ರೈಸನ್ನು ತೆಗೆದುಕೋಬೇಕು ಅಂತ ಹೇಳಿದಾಗ ನಾ ಹೋಗಿ ಅದನ್ನು ತೆಗೆದುಕೊಂಡದ್ದು ನನಗೆ ಇವತ್ತು ಕೂಡ ನೆನಪಾಗ್ತದೆ ಅಂತಕ್ಕಂಥದ್ದು. ಅದೇ ರೀತಿ ಬಸವೇಶ್ವರ ಸೈನ್ಸ್ ಕಾಲೇಜ್ಗಳಿಗೂ ಕೂಡ ಅಲ್ಲಿಯೂ ಕೂಡ ಭಾಳಷ್ಟು ಕಾಂಪಿಟೇಷನು, ತುಂಬ ವಿದ್ಯಾರ್ಥಿಗಳು, ಸುಮಾರು ಒಂದು ವರ್ಗದಲ್ಲಿ 150 ವಿದ್ಯಾರ್ಥಿ.
ಇದು ಭಾಳ ಇಂಪಾರ್ಟೆಂಟ್ ಫೇಸ್ ಆಫ್ ಲೈಫ್ ಇದು. ಸೊ ನಿಜ ಇವತ್ತು ನನ್ಗೆ ಇಲ್ಲಿ ಗೆಸ್ಟ್ ಕರ್ಸಿದ್ಕ ನಂಗೆ ಭಾಳ ಖುಷಿ ಆಗುತ್ತೆ. Because ನಮ್ಮ ರಾಮದುರ್ಗ ಜನತೆ ನನಗೆ ಭಾಳ ಸಪೋರ್ಟ್ ಮಾಡ್ತಾರ. ನಾನು ಯಾವಾಗೂ ಅವ್ರಿಗೆ ಹೃದಯದಿಂದ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ನನ್ನ ಮೇಲೆ ಸದಾ ಇರಲಿ. 2 ಮಂತ್ಸ್ ಬ್ಯಾಕ್ ನನ್ನ ಲಂಗೋಟಿ ಮ್ಯಾನ್ ಅನ್ನೋ ಸಿನಿಮಾ ರಿಲೀಸ್ ಆಯಿತು. ಬಟ್ ಥಿಯೇಟರ್ಸ್ ಪ್ರಾಬ್ಲಮ್ ಇದ್ದಿದ್ದಕ್ಕೋಸ್ಕರ ನಂಗೆ ರಾಮದುರ್ಗ ಒಳಗೆ ಟೆಲಿಕಾಸ್ಟ್ ಪ್ರದರ್ಶನ ಆಗಲಿಲ್ಲ. ಇನ್ನು ರಾಜರತ್ನಾಕರ ಅನ್ನೋ ಒಂದು ಮೂವಿನೂ ಪ್ರದರ್ಶನ ಆಗ್ತೈತಿ ಇನ್ನೊಂದು 2 ತಿಂಗಳ. ಸೊ ನಿಮ್ಮ ಸಹಕಾರ ಇದೇ ರೀತಿ ನನ್ನ ಮೇಲೆ ಇರಲಿ. ದಯಮಾಡಿ ರಾಮದುರ್ಗ ಸಿನಿಮಾ ಪ್ರದರ್ಶನ ಆಗ್ಲಿಲ್ಲ ಅಂದ್ರೂ ಕೂಡ ಹುಬ್ಳಿ, ಧಾರವಾಡ ಎಲ್ಲಾದ್ರೂ ಬಂದೇ ಇರ್ತೈತಿ. ಮೇನ್ ಅದು ಸ್ಟೂಡೆಂಟ್ಸ್ ಕೂಡ ರಿಲೇಟ್ ಆಗತ್ತ. ಒಂದ್ ತಾಯಿ ಎಮೋಷನ್ ಐತಿ, ಟೀಚರ್ಸ್ನು ಪರವಾಗಿನೂ ಐತಿ. ಹಾಗಾಗಿ ನಾನು ಒಂದ್ ಕೇಳ್ಕೊಂತೀನಿ, ಸಿನಿಮಾ ನೋಡ್ರಿ, ನಮ್ಮಂತ ಕಲಾವಿದರನ್ನು ಬೆಳೆಸ್ರಿ. ಹಂಗೆ ನಾನು ಮೇಡಮ್ ಅಲ್ಲೇ ಕುಂತ್ ಮಾತಾಡ್ತಾ ಇದ್ವಿ. ಮೇಡಮ್ ಅಂದ್ರು, ನೀವು ಇಂಡಸ್ಟ್ರಿ ಫೀಲ್ಡ್ ಒಳಗೆ ಅಷ್ಟ ಅದೀರಿ, ಅದ್ರ ಜೊತೆ ಜೊತೆ ಇನ್ನೂ ಒಂದು ಏನಾರು ನೀವು ಸೈಡಿಗೆ ಇಟ್ಕೋರಿ ಅಂದ್ರು. ನಿಜವಾಗ್ಲೂ ಅವ್ರ ಮಾತ ಬಹಳ ಸತ್ಯವಾದದ್ದು. ಯಾಕಪ್ಪ ಅಂದ್ರೆ ಈಗಿನ ಜನರೇಷನ್ ರೀಲ್ಸ್ ಗಿಲ್ಸ್ ನೋಡಿ ಎಲ್ರಿಗೂ ಅನ್ಸ್ಬಿಡ್ತೈತಿ, ನಾನು ಆಕ್ಟಿಂಗ್ ಮಾಡ್ತೀನಿ, ನಾನು ಹೋಗ್ತೀನಿ ಮಾಡ್ತೀನಿ ಅಂತ ಹೇಳಿ. ಮಾಡ್ರಿ, but education is very important. ನನ್ನ ತಂದೆ ತಾಯಿ ನನ್ಗೆ ಯಾವ್ದಕ್ಕೂ ಬೇಡ, ನೀವು ಹೋಗ್ಬೇಡ ಅಂತಂದಿಲ್ಲ. ನಾನು 10th second PU ಆದ್ಮೇಲೆ ನಾನು ಇಲ್ಲ ಮಮ್ಮಿ ನನ್ಗೆ ಆಕ್ಟಿಂಗ್ ಮಾಡೋದಿತ್ತು ಪಪ್ಪ, ನಂಗೆ ಅಲ್ಲಿ ಹೋಗೋದಿತ್ತು ಇಲ್ಲಿ ಹೋಗೋದಿತ್ತು ಅಂತ ಹೇಳಿದಕ್ಕೆ ನಮ್ಮ ಮಮ್ಮಿ ಪಪ್ಪ ಒಂದೇ ಹೇಳಿದ್ರು, ನೀ ಹೋಗಿ ಮಾಡ, ಎಜುಕೇಶನ್ ಮುಗಿಸ್, education is very important, at least ನೀನು ಗ್ರಾಜುಯೇಷನ್ ಮುಗಿಸ್ಕೊ, ನೀನು ಆಮೇಲೆ ಏನಾರ ಮಾಡ್ಕೊ. ಯಾಕಪ್ಪ ಅಂದ್ರ ಇಂಡಸ್ಟ್ರಿ ನಂಗೆ ಕೈ ಹಿಡಿಲಿಲ್ಲ ಅಂದ್ರೂ ಕೂಡ ಎಜುಕೇಶನ್ ಯಾವತ್ತೂ ಕೈ ಬಿಡಂಗಿಲ್ಲ. ಸೊ ಆ ಒಂದ್ ಟೈಮ್ದು ಮೆಚುರಿಟಿನ ಬೇರೆ ಇರುತ್ತ.
ಹಂಗಾಗಿ ನೀವೆಲ್ಲರೂ ಕೂಡ ನಿಮ್ಗೆ ಏನ್ ಪ್ಯಾಷನ್ ಐತಿ ನೀವು ಅದನ್ನು ಫಾಲೋ ಮಾಡ್ರಿ, ಅದ್ರ ಜೊತೆ ಜೊತೆ ಎಜುಕೇಶನ್ ಮುಗಿಸ್ಕೊಂತ ನೀವು ಪ್ಯಾಷನ್ ಫಾಲೋ ಮಾಡ್ರಿ ಅಂತಂದು ಹೇಳ್ತೀನಿ. ಸೊ ನಿಮ್ಗೆಲ್ಲರಿಗೂ 10th exam all the very best. 10th plus second PU very important. ಅದ್ರೊಳಗೂ ಕೂಡ ನೀವು ಭಾಳ ಫೋಕಸ್ ಮಾಡಿ ನೀವು ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡ್ರಂದ್ರೆ ನೀವು ಜೀವನ ನೀವು ಭಾಳ ಚಲೋ ರೂಪಿಸ್ಕೋಬಹುದು ಅಂತ ಹೇಳ್ತೀನಿ. ಸೊ ಇವತ್ತು ನಿಜವಾಗ್ಲೂ ನಂಗೆ ಭಾಳ ಖುಷಿ ಆಗೈತಿ. ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡಿರ್ಬೋದು, ಒಂದು ದೇಣಿಗೆ ಅಂತಂತ ಹೇಳಿ ಸ್ಟೂಡೆಂಟ್ಸಿಗೆ ಅವ್ರು ಕೊಟ್ಟು ಹುರಿದುಂಬಿಸಿರ್ಬೋದು, ನಿಜವಾಗ್ಲೂ ಭಾಳ ಖುಷಿ ಆಗೈತಿ. ಆಮೇಲೆ ಇವತ್ತಿನ ನಮ್ಮ ಜನರೇಷನ್ ಒಳಗಡೆ ನಾವು ಭಾಳ ಫಾರ್ವರ್ಡ್ ಆಗತ್ತೀವಿ, ಹಂಗಂತೇಳಿ ನಾವು ಕಲ್ಚರ್ ಭಾಳ ಮಿಸ್ ಮಾಡ್ಕೊಳತ್ತೀವಿ. ಬಟ್ ಪ್ರತಿಯೊಂದು ವಿದ್ಯಾರ್ಥಿನೂ ಬಂದಿಲ್ಲಿ ಕಾಲ್ ಮುಗಿದು ಅವ್ರಿಗೆ ಗೌರವ ಕೊಡ್ಬೇಕಾದ್ ಕೊಟ್ಟಿದ್ ನೋಡಿ ನಂಗೆ ಭಾಳ ಖುಷಿ ಆತ. ಸೊ ಈ ಕಲ್ಚರ್ ಕೂಡ ನಾವು ಉಳಿಸ್ಕೋಬೇಕ. ನಾವು ಫಾರ್ವರ್ಡ್ ಆಗೋಣ ಜನರೇಷನ್ ತಕ್ಕಂತ ಇರ್ಲಿಲ್ಲ ಅಂದ್ರೆ ನಾವು ಭಾಳ ಬ್ಯಾಕ್ವರ್ಡ್ ಉಳಿತೀವಿ. ಹೌದು, ಜನರೇಷನ್ ತಕ್ಕಂತ ಹೋಗ್ಕೊಂತ ನಮ್ಮ ಕಲ್ಚರ್ನು ಕೂಡ ನಾವು ಉಳ್ಸೋಣ ಅಂತಂತ ಹೇಳಿ ಕೇಳ್ಕೊಂತೀನಿ. ಮತ್ತೊಮ್ಮೆ ಎಲ್ಲಾ ಬ್ಯೂಟಿಫುಲ್ ಲೇಡೀಸ್ಗ ಹ್ಯಾಪಿ ವುಮನ್ಸ್ ಡೇ. ಎಲ್ರು ಹಂಗೆ ವುಮನ್ ಸಕ್ಸಸ್ ಆದರ್ಗುನು ನಾನು ಅಭಿನಂದನೆ ಹೇಳಕ್ ಇಷ್ಟಪಡ್ತೀನಿ. ಹಂಗೆ ಎಲ್ಲ ಹೆಣ್ಮಕ್ಳಿಗೂ ಪ್ರೋತ್ಸಾಹ ಕೊಟ್ಟಂತ ಎಲ್ಲ ಗಂಡ್ಮಕ್ಳಿಗೂ ಕೂಡ ನಾನು ಒಂದ್ ಸಲ್ಯೂಟ್ ಹೊಡಕ್ ಇಷ್ಟಪಡ್ತೀನಿ. ನಿಜವಾಗ್ಲೂ thank you so much. ಇನ್ನೊಂದ್ಸರಿ ನಂಗೆ ಕರ್ಸಿದ್ದಕ್ಕೆ thank you.
ಉದ್ದೇಶಿಸಿ ತಮ್ಮ ಮಾತುಗಳನ್ನು ಆಡಿರ್ತಕ್ಕಂತಹ ಇವತ್ತಿನ ವಿಶೇಷ ಆಹ್ವಾನಿತರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಪಾದರಸದಂತೆ ಚುರುಕಾಗಿರ್ತಕ್ಕಂತಹ ಉಪಪ್ರಾಚಾರ್ಯರು ನಮ್ಮ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈ ಒಂದು ನಮ್ಮ ಎಲ್ಲ ವಿದ್ಯಾರ್ಥಿಗಳನ್ನ ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕಂತ ಅವ್ರ ಹತ್ರ ವಿನಂತಿಸ್ತಾ ಇದ್ದೇನೆ.
Works begins from small, small is beautiful. ಯಾವುದೇ ಒಂದು ಕೆಲಸ ಪ್ರಾರಂಭದ ಹಂತದಲ್ಲಿ ಸಾವಕಾಶ ಆಗ್ತೈತಿ, ಅದು ಸಕ್ಸಸ್ ಆಗ್ತದೆ ಅನ್ನಕ್ಕೆ ಒಂದು ಕಾರ್ಯಕ್ರಮ. ಇವತ್ತ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಹಿರಿಯರು ಸಹೋದರ ಸಮಾನ ಬುಧೇಶ್ವರ್ ಸರ್, ನಮ್ಮ ಶಿಕ್ಷಣ ಇಲಾಖೆಯ BRC coordinator ಆದಂಥ ಶಾಕೋಡ್ ಸರ್, ಇನ್ನೋರ್ವ ಸಹೋದರಿ ಹಿರಿಯರು ಆದಂತಹ ಶ್ರೀಮತಿ ಮಾಸುಮೂರು ಮೇಡಮ್ ಅವರೇ, ಹಾಗೂ ಇವತ್ತಿನ ಕೇಂದ್ರ ಬಿಂದು ವಿಶೇಷವಾಗಿ ಜಗತ್ತಿನಲ್ಲಿ ಕವಿಯೊಂದು ಮಾತು ಹೇಳ್ತಾರೆ, ಹೆಣ್ಣು ಮನುಕುಲದ ವನದಲ್ಲಿ ಅರಳಿದ ಪಾರಿಜಾತದ ಹೂವು ಅಂತ. ಹೆಣ್ಣಿಗೆ ಬಹಳ ದೊಡ್ಡದು ಜಗನ್ಮಾತೆ, ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ. ನಾವು ಯಾವಾಗಲೂ ಘೋಷಣೆಗೆ ಹೋಗ್ಬೇಕಾರ ಭಾರತ್ ಮಾತಾ ಕಿ ಜೈ ಅಂತೀವಿ ಹೊರತು ಎಲ್ಲಿ ಭಾರತ ಅಪ್ಪ ಕಿ ಜೈ ಅಂತ ಉದಾಹರಣೆ ಇಲ್ಲ. ಯಾಕಂದ್ರೆ ಭೂಮಿ ಸ್ತ್ರೀ ಎರಡೂ ಸಮಾನ, ಭೂತಾಯಿ ಭೂಮಾತೆ ಸ್ತ್ರೀ. ಯಾಕಂದ್ರೆ ಇವತ್ತಿನ ದಿವಸ ನನಗೆ ಭಾಳ ನೆನಪು ಯಾರು ಬರಾಕತ್ತದಂದ್ರೆ ನಮ್ಮ ತಾಯಿ. ನಮ್ಮ ತಾಯಿ ಇಲ್ಲ. Every successful man behind a woman. ಪ್ರತಿಯೊಬ್ಬ ಪುರುಷರ ಯಶಸ್ಸು ಹಿಂದೆ ಆಕೆ ತಾಯಿ ಅದಾಳ, ಹೆಂಡತಿ ಅದಾಳ, ಸಹೋದರಿ ಇದ್ದಾಳ. ಆದ್ರೆ ನಮ್ಮ ತಾಯಿ ನೆನಪು ಭಾಳ ಬರ್ತೈತಿ. ನಾನು ಮಿಸ್ ಮಾಡ್ಕೊಂಡಿನಿ, ನನ್ನ ತಾಯಿ ಇಲ್ಲ. ಇವತ್ತಿನ ದಿವಸ ಆಕಿ ಹೊಲದಾಗ, ಗೌಡ್ರ ಹೊಲದಾಗ ಕೂಲಿಗೆ ಹೋಗಿ ಬುಟ್ಟಿ ಹೊತ್ಕೊಂಡು ಕಸ ತಕ್ಕೊಂಡು ಆ ಬೆಳೆಸಿದ ನೆನಪು. ಈ ನಮ್ಮವನ್ನ ಕಣ್ಣಾಗ ನೋಡಾಕತ್ತೀನಿ, ಹೊಲಾಗ ಬಿಸಿಲಾಗ ದುಡಿಯಾಕತ್ತಿದ್ರು. ಆ ದುಡಿತದ ಪ್ರತಿಫಲ, ಆ ತಾಯಿ ಪ್ರತಿಫಲ ಈ ಹಂತಕ್ಕೆ ಮುಟ್ಸಕ್ಕೆ ಕಾರಣ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ವಿಶೇಷವಾಗಿ ನಾವು ಇಬ್ಬರನ್ನ ಇವತ್ತು ಗೌರವ ಸನ್ಮಾನ ಮಾಡಿದ್ವಿ. ಛಾಯಾ ಸರ್ ನಮ್ಮದ ಇದ ತೋಟದಲ್ಲಿ ಬೆಳೆದಂಥ ಪುಷ್ಪ ಅದು. ಬಸವೇಶ್ವರ ವಿಜ್ಞಾನ ಕಾಲೇಜಲ್ಲಿ ಕೂಡ ಪದವಿಯನ್ನು ಪಡೆದರು. ಮತ್ತೆ ಇವತ್ತು ಮಹಿಳಾ ದಿನಾಚರಣೆ ಅಂಗವಾಗಿ ಸನ್ಮಾನಿತಗೊಂಡಂಥ ಕುಸುಮ ದೊಡ್ಡಮನಿಯವರು ಕೂಡ ನಾಲ್ಕನೇತ್ತ ಇಂಗ್ಲಿಷ್ ಮೀಡಿಯಂ ಶಾಲೆ. ನಾನು ಬಹಳ ಶುಭ ಕೊಡ್ತೀನಿ. ಒಂದು ಎರಡು ಮಾತು ಹೇಳಿ ನಾನು ಸುದ್ದು ಮಾಡಬೇಕು, ಆ ಸುದ್ದಿ ಮಾಡಬಾರ್ದು. ಸುದ್ದು ಮಾಡಬೇಕು, ಸುದ್ದಿ ಮಾಡಬಾರ್ದು. ಹೆಪ್ಪ ಹಾಕಬೇಕು, ಉಪ್ಪು ಹಾಕಬಾರ್ದು. ಸುದ್ದು ಮಾಡಬೇಕು, ಆದ್ರೆ ಸುದ್ದಿ ಮಾಡಬಾರ್ದು. ಹೆಪ್ಪ ಹಾಕಬೇಕು, ಆದ್ರೆ ಉಪ್ಪು ಹಾಕಬಾರ್ದು. ಅಂದ್ರೆ ಇದರ್ಥ ಅಷ್ಟೇ, ಬದುಕು ಚಲೋ ಆಗಿರ್ಬೇಕು, ಚೆನ್ನಾಗಿರ್ಬೇಕು. ಲಾಸ್ಟಿಗೆ ಒಂದೇ ಸಾಂಗ್ ಐತಿ, ಆಡಿಕೊಂಡವರ ಮುಂದೆ IAS ಆಗಿ ಬಾ, ಆಡಿಕೊಂಡವರ ಮುಂದೆ IAS ಆಗಿ ಬಾ, ಕೀಳಾಗಿ ಕಂಡವರ ಮುಂದೆ KAS ಆಗಿ ಬಾ. ಆಡಿಕೊಂಡವರ ಮುಂದೆ IAS ಆಗಿ ಬಾ, ಕೀಳಾಗಿ ಕಂಡವರ ಮುಂದೆ KAS ಆಗಿ ಬಾ, ಯೂಸ್ಲೆಸ್ ಎಂದವರ ಮುಂದೆ ಯೋಧನಾಗಿ ಬಾ, ಯೂಸ್ಲೆಸ್ ಎಂದವರ ಮುಂದೆ ಯೋಧನಾಗಿ ಬಾ, ರೇಗಿಸಿ ನಕ್ಕವರ ಮುಂದೆ, ರೇಗಿಸಿ ನಕ್ಕವರ ಮುಂದೆ ರೆಡ್ ಲೈಟ್ ಕಾರಿನಲ್ಲಿ ಆಗಿ ಬಾ, ರೇಗಿಸಿ ನಕ್ಕವರ ಮುಂದೆ ರೆಡ್ ಲೈಟ್ ಕಾರಿನಲ್ಲಿ ಆಗಿ ಬಾ, ಗೆಟೌಟ್ ಅಂದವರ ಮುಂದೆ ಕಟೌಟ್ ಆಗಿ ನಿಲ್ಲು ಬಾ, ಗೆಟೌಟ್ ಅಂದವರ ಮುಂದೆ ಕಟೌಟ್ ಆಗಿ ನಿಲ್ಲು ಬಾ. ಎಲ್ಲರ ಬದುಕು ಬಂಗಾರವಾಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ಶುಭ ಕೋರ್ತಾ ನಮಗೆಲ್ಲ ಒಳ್ಳೇದಾಗಲಿ ಅಂತ ಆಶೆ ಮಾಡ್ತಾ ವಂದನೆ ಅಭಿನಂದನೆ.
ಅರ್ಧ ಗಂಟೆ, ಅರ್ಧ ಗಂಟೆ ಇಲ್ಲ ಮುಕ್ಕಾಲು ಗಂಟೆ ಒಂದು ಮೆಸೇಜ್ ಬಂತು, ಸರ್ ಒಂದು ಆಕ್ಸಿಡೆಂಟ್ ಆಗಿದೆ ಅಂತ ಹೇಳಿ. ಅಲ್ಲೊಂದು ಆಕ್ಸಿಡೆಂಟ್ ಆಗಿದೆ, ಯಾರು ಇರ್ಬೋದು? ಆಕ್ಸಿಡೆಂಟ್ ಆಗಿದ್ದು ಭಾಳ ದೂರ ಅಲ್ಲ, ಆ ಶಾಲೆಯಿಂದ ಹಾರ್ಡ್ಲಿ 1ರಿಂದ 1.5 ಕಿಲೋಮೀಟರ್ ದೂರ ಅಷ್ಟೇ.
ಮುಂಜಾನೆ ನನ್ನ ಮಗಳು ಸ್ಕೂಲಿಗೆ ಹೋದಾಗ ಹೇಳಿದ್ರು, ಪಾಪ ನಿನ್ನೆ ನೋಡಿದ್ರೆ ಕಾರು ನಮ್ಮ ಸ್ಕೂಲ್ ಹುಡುಗರದು, 4 ಜನ ಹುಡುಗರಿದ್ರು. ಆ ಹುಡುಗರು 10th ಅವರು, black car, black shirt, white lungi ಹಾಕ್ಕೊಂಡು ಬಂದಿದ್ರು. ನಿಮಗೆ 10th day ಬೀಳ್ಕೊಡೆ ಸಮಾರಂಭ ಬಂದಿದ್ರು. 3 ಜನ ಹುಡುಗರು ಸ್ಪಾಟ್ ಡೆತ್. ಇವಾಗ ಇಲ್ಲೇನು ಬೈಕ್ ಹತ್ಕೊಂಡ್ ಬಂದಿರಲ್ಲ, ಇದು ಒಂದು ದಿನದ ಅಂದ ಚಂದ. ಒಂದು ದಿನದ ಅಂದ ಚಂದ ಮಾಡ್ಕೊಳಕ್ ಹೋಗ್ಬೇಡ್ರಿ, ನಿಮ್ಮ ಭವಿಷ್ಯನ ಚಂದ ಮಾಡ್ಕೊಡ್ರಿ, ನಿಮ್ಮ ಜೀವನ ಪೂರ ಚಂದ ಆಗ್ತದೆ. ನಿಮ್ಮನ್ನ ಹುಡ್ಕೊಳ್ಳೋರೆಲ್ಲ ಕೊನೆಗೆ ಸ್ಟಾರ್ಟ್ ಮಾಡ್ತಾರೆ. ಅಪ್ಪ ಅಮ್ಮ ಕಾರ್ ಕೊಟ್ಟರು, ಮಕ್ಕಳು ಬೀದಿ ಹಣ ಆದರು. ಯಾರೋ ತೊಗೊಂಬಂದ್ರು ಅವನ ಜೊತೆ ಇಬ್ಬಿಬ್ರು ಅನಾಥ ಆದ್ರು. 40 ಲಕ್ಷ ರೂಪಾಯಿ ಕಾರ್ ದೊಡ್ಡದಲ್ಲ, ನಿಮ್ಮ ಜೀವ ದೊಡ್ಡದು, ನಿಮ್ಮ ಭವಿಷ್ಯ ದೊಡ್ಡದು. ಸೊ ನಿಮ್ಮ ಸುಂದರವಾಗಿರ್ತಕ್ಕಂಥ ಭವಿಷ್ಯವನ್ನು ರೂಪಿಸ್ಕೊಳ್ರಿ, ನಿಮ್ಮ ತಂದೆ ತಾಯಿಗಳ ಕನಸನ್ನು ನನಸು ಮಾಡ್ರಿ. ನಿಮ್ಗೆ ಅಕ್ಷರ ರೂಪ ದಾನ ಮಾಡಿರ್ತಕ್ಕಂಥ ವಿದ್ಯಾಗುರು ನೆನಪು ಮಾಡ್ಕೊಳ್ರಿ. ಯಾವ ಟೀಚರು ನಿಮ್ಗೆ ಕೆಟ್ಟದ್ದು ಬಯಸಂಗಿಲ್ಲ. ಇಲ್ಲಿ ಎರಡು ಬಡಿತಾರೆ, ನೆನಪು ಮಾಡ್ಕೊಳ್ತಾರೆ, ಬಡ್ತಾ ಬಡ್ತಾ ಬೆಳೆಯಂಗಿಲ್ಲ. ಅಕ್ಷರ ನಿಮ್ಮ ಹೃದಯದಲ್ಲಿ ಉಳಿದಿರ್ತವೆ, ಆ ಅಕ್ಷರಗಳು ನಿಮ್ಮ ಕೊನೆ ತನಕ ನೆನಪು ಉಳಿತವೆ. ನಾಳೆ ಇನ್ನು ಸ್ವಲ್ಪ ದಿನದಲ್ಲಿ ನಿಮಗೆ SLC exam ಬರುತ್ತೆ. ಎಲ್ಲರಿಗೂ SLC ವಿದ್ಯಾರ್ಥಿಗಳಿಗೆ ತುಂಬ ಹೃದಯದ ಅಭಿನಂದನೆ ತಿಳಿಸ್ತಾ, ಇಲ್ಲಿವರೆಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸಾಕಷ್ಟು ರೀತಿಯಲ್ಲಿ ಪಠ್ಯಕ್ರಮವನ್ನು ಬಹಳ ನಿಷ್ಠೆಯಿಂದ ಬೋಧನೆ ಮಾಡಿರ್ತಕ್ಕಂಥ ಎಲ್ಲ ಶಿಕ್ಷಕ ವೃಂದಕ್ಕೂ ತುಂಬ ಹೃದಯದ ಅಭಿನಂದನೆ ತಿಳಿಸ್ತಾ, ಎಲ್ಲ ವಿದ್ಯಾರ್ಥಿಗಳು ಒಳ್ಳೆಯದಾಗಲಿ. ಪೆನ್ಗಳನ್ನು ಕೊಡುಗೆ ಕೊಟ್ಟಿರ್ತಕ್ಕಂಥ ಶಬೀರ್ಗೂ ಧನ್ಯವಾದ ತಿಳಿಸ್ತಾ, ಎಲ್ಲ ವಿದ್ಯಾರ್ಥಿಗಳು ಮತ್ತೊಮ್ಮೆ ಅಭಿನಂದನೆ ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ಉಪಪ್ರಾಚಾರ್ಯರು, ಪ್ರಾಚಾರ್ಯರು, ಮುಖ್ಯ ಅತಿಥಿಗಳು ಮತ್ತು ನಮ್ಮ ಮಹಾವಿದ್ಯಾಲಯದ ಹಿರಿಯ ಉಪನ್ಯಾಸಕಿಯರು ಮತ್ತು ಎಲ್ಲ ಮುದ್ದು ವಿದ್ಯಾರ್ಥಿಗಳು ಮತ್ತು ಎಲ್ಲ ಶಿಕ್ಷಕರಿಗೆ, ನಮ್ಮ ಸಿಬ್ಬಂದಿ ವರ್ಗದವರಿಗೆ ಹೃದಯಪೂರ್ವಕವಾಗಿ ವಂದನೆಗಳನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಪೂರ್ಣ ವಿರಾಮವನ್ನು. ನಮಸ್ಕಾರ.
ಮಾಡಿರ್ತಕ್ಕಂತಹ ನನ್ನ ಸಹೋದರರಾದ ಕನ್ನಡರವರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ಈಗ ಎಲ್ರಿಗೂ ಕೂಡ ನೀವು ಅನ್ಕೊಂಡಂಗ ನೀವೇನಾಗಲೇ ಹೇಳಿದ್ರಲ್ಲ, ನಮ್ದು ಸಂಸ್ಥೆದ ಬ್ರ್ಯಾಂಡ್ ಆಹಾರ ಯಾವ್ದಂದ್ರೆ ಪಲಾವ್. ಎಲ್ಲರಿಗೂ ಕೂಡ ಏನಪ್ಪಾ ಅಂತಂದ್ರೆ ಉಪಹಾರದ ವ್ಯವಸ್ಥೆ ಇರ್ತೈತಿ. ಎಲ್ಲರೂ ಕೂಡ ಅತಿಥಿಗಳಾಗಿರ್ಬೋದು, ನಮ್ಮ ಸಿಬ್ಬಂದಿ. ಮುಂದಿನ ಕಾರ್ಯಕ್ರಮ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸಿಪಾಯಿಗಳಾಗಿರ್ತಕ್ಕಂತಹ ಶಬೀರ್ ಭಯ್ಯರವರು ನಮ್ಮ ವಿದ್ಯಾರ್ಥಿಗಳಿಗೆ ಭವಿಷ್ಯದೊಳಗೆ ಒಳ್ಳೇದಾಗ್ಲಿ ಅಂತೇಳಿ ಸಾಂಕೇತಿಕವಾಗಿ ನಿಮ್ಗೆಲ್ಲರಿಗೂ ಪೆನ್ಗಳನ್ನ ಕೊಡೋದ್ರ ಮೂಲಕ ಶುಭ ಹಾರೈಸ್ತಾರ. ಸೊ ಅದಕ್ಕೋಸ್ಕರ ಅವ್ರು ತಂದಿರತಕ್ಕಂತಹ ಪೆನ್ಗಳನ್ನ ಸಾಂಕೇತಿಕವಾಗಿ ನಮ್ಮ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲಾ ಅತಿಥಿಗಳು ನಮ್ಮ ವಿದ್ಯಾರ್ಥಿಗಳಿಗೆ ವಿತರಿಸಬೇಕಂತ ಹೇಳಿ ಅವ್ರ ಹತ್ರ ಕೇಳ್ಕೊಳ್ತಾ ಇದ್ದೇನೆ. ಶಬೀರ್ ಭಯ್ಯರು, ನೀವು ಬರ್ಬೇಕು.
ನೀವು ಹೋಗ, ನಾ ತೋತೇನೆ ಹೋಗು. ಇಷ್ಟ ಹಿಡಿದಣ್ಣ ಕೊಟ್ಟವ್ರು ನೀವಲ್ಲ.
ಜೋಸೆಫ್ ಆಂಜನಿಯ ಮಾತುಗಳನ್ನು ಸ್ಮರಿಸಲಿಕ್ಕೆ ಈ ಸಮಯದಲ್ಲಿ ಅತ್ಯಂತ ಒಳ್ಳೆಯ ಸಮಯ ಅಂತ ನಾನು ಭಾವಿಸ್ಕೊತೀನಿ. ನಿಮ್ಮೆಲ್ಲರ ಪರೀಕ್ಷೆಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ನಮ್ಮ ಸಿಪಾಯಿಗಳಾಗಿರ್ತಕ್ಕಂತಹ ಶ್ರೀಯುತ ಶಬೀರ ಭಯ್ಯ ಅವರಿಗೆ ನಮ್ಮ ಶಾಲೆಯ ಪ್ರಾಚಾರ್ಯ ಪರವಾಗಿ, ನಮ್ಮೆಲ್ಲ ಶಿಕ್ಷಕರ ಪರವಾಗಿ.